♪ ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ದುರ್ಘಟನೆ ಇದೆ ಈ ದುರ್ಘಟನೆಯಲ್ಲಿ ಸರ್ಕಾರದ ಬೇಜವಾಬ್ದಾರಿಯಿಂದ ಸುಮಾರು ಹನ್ನೊಂದಕ್ಕೂ ಹೆಚ್ಚಿನ ಕ್ರೀಡಾ ಪ್ರೇಮಿಗಳು ದುರ್ಮಾಣವನ್ನ ಹೊಂದಿರತಕ್ಕಂಥದು ಇಡೀ ದೇಶದಲ್ಲಿ ಇದು ಒಂದು ಕಹಿಯಾದ ಘಟನೆ ಕ್ರೀಡಾಭಿಮಾನಿಗಳು ಕೋಟ್ಯಂತರ ಜನ ಇರತಕ್ಕಂಥ ಸಂದರ್ಭದಲ್ಲಿ ಹದಿನೆಂಟು ವರ್ಷಗಳ ನಂತರ ಆರ್ ಫೈನಲ್ ಅಲ್ಲಿ ಕಪ್ ಗೆದ್ದ ನಂತರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರದ ವೈಪ ವೈಫಲ್ಯ ಮತ್ತೆ ಅವರದ ಪ್ರಚಾರದ ಗೀಳಿಟ್ಕೊಂಡು ಇಡೀ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಅವರ ಕುಟುಂಬ ಸದಸ್ಯರನ್ನ ಮೆಚ್ಚಿಸೋದಕ್ಕೋಸ್ಕರ ಏನು ಕ್ರೀಡಾ ಪ್ರೇಮಿಗಳಿದ್ದಾರೆ ಇವ್ರನ್ನ ಕರೆದು ತಕ್ಷಣನೇ ನಾನು ಸನ್ಮಾನ ಮಾಡಂತ ಕೆಲಸ ಮಾಡಿದ್ರೆ ನಾವು ಅದು ಓಟ್ ಆಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ಪೊಲೀಸ್ ಇಲಾಖೆ ನಮ್ಮ ಕೈನಲ್ಲಿ ಎರಡೆರಡು ಕಾರ್ಯಕ್ರಮ ಮಾಡೋದ್ರಿಂದ ನಾವು ಬಂದೋಬಸ್ತ್ ಕೊಡಕ್ ಆಗಲ್ಲ ಅಂತ ಹೇಳಿ ಅವ್ರ ವೈಫಲ್ಯವನ್ನ ತೋಡ್ಕಂಡಂತ ಸಂದರ್ಭದಲ್ಲೂನು ಈ ಕಾಂಗ್ರೆಸ್ ಸರ್ಕಾರದ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅವ್ರ ಮೊಮ್ಮಕ್ಕಳನ್ನ ಇವ್ರನ್ನೆಲ್ಲ ಮೆಚ್ಚೋದಕ್ಕೋಸ್ಕರ ವಿಧಾನಸೌಧಕ್ಕೆ ಕರೆದು ಅಲ್ಲಿ ಯಾವುದೇ ರೀತಿಯಾದಂತ ಬಂದೋಬಸ್ತ್ ಇಲ್ಲದೆ ಲಕ್ಷಾಂತರ ಜನ ಸೇರಿದಂತ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿರ್ತಕ್ಕಂಥ ಸಿಎಂ ಸಿದ್ದರಾಮಯ್ಯವರು ವಿಧಾನಸೌಧದ ಒಳಗಡೆ ಮಾತ್ರ ಸಿಎಂ ಅಂತ ತಿಳ್ಕೊಂಡಿದ್ರಿ ವಿಧಾನಸೌಧದ ಒಳಗಡೆನೂ ಫೈಲೂರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ನಿನ್ನೆ ಈ ಘಟನೆ ನಡೆದಂತ ಒಂದು ಉದಾಹರಣೆ ಆಗಿದೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸುಮಾರು ಮೂವತ್ತೆಂಟು ಸಾವಿರ ಕ್ರೀಡಾಭಿಮಾನಿಗಳು ಸೇರೋದಕ್ಕೆ ಜಾಗ ಇದ್ರೇನು ಸುಮಾರು ಎರಡು ಲಕ್ಷ ಹೆಚ್ಚಿಗೆ ಕ್ರೀಡಾಭಿಮಾನಿಗಳು ಬಂದಿದ್ರಿಂದ ಇವತ್ತು ಇದ್ರ ಒಡೆ ಯಾರು ಅರ್ಥ ಇದಾರೆ ಬಿಜೆಪಿಯವರು ಜೆ ಡಿ ಎಸ್ ಅವರು ಇದ್ರ ವಿರುದ್ಧವಾಗಿ ಮಾತಾಡ್ತಾರೆ ಅಂತ ತಿಳ್ಕೊಂತಾರೆ ಇವತ್ತು ಹನ್ನೊಂದು ಜನ ಮುಗ್ಧ ಜೀವಗಳನ್ನ ಕಳ್ಕೊಂಡಂತ ಅವ್ರ ಕುಟುಂಬದವ್ರು ಅವ್ರ ನೋವನ್ನ ಬರ್ಸಂತವ್ರು ಯಾರು ಇವ್ರ ಹತ್ತ ಲಕ್ಷ ಹಣ ಕೊಟ್ಬಿಟ್ರೆ ಸಹನಾ ಮತ್ತೆ ಹುಟ್ಟಿ ಬಂದ್ಬಿಡ್ತಾಳ ತಂದೆ ತಾಯಿ ಇಬ್ರು ಟೀಚರ್ಸ್ ಆ ಮಕ್ಕಳು ಚೆನ್ನಾಗಿ ಓದಿ ಒಂದು ಇಂಜಿನಿಯರ್ ಭಾಷ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ವಿದ್ಯಾರ್ಥಿ ಅಲ್ಲಿ ಓದಂತ ಸಂದರ್ಭದಲ್ಲಿ ಈ ಘಟನೆ ಏನ್ ನಡೆದಿದೆ ಇದಕ್ಕೆ ನೇರ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಅದಕ್ಕೆ ಸಂಬಂಧಪಟ್ಟಂತ ಸಚಿವರೇ ನೇರ ಹೊಣೆ ಹೈಡ್ರಾಬಾದ್ ಅಲ್ಲಿ ಅಲ್ಲು ಅರ್ಜುನ್ ಅವ್ರ ಯಾವುದೋ ಒಂದು ಫಿಲಮ್ ರಿಲೀಸ್ ಅಂತ ಸಂದರ್ಭದಲ್ಲಿ ಅಲ್ಲಿ ಕಾಲ್ ತುಳ್ತಕ್ಕೆ ದುರ್ಮರಣ ಹೊಂದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತ ಮುಖ್ಯಮಂತ್ರಿಗಳು ಅಲ್ಲು ಅರ್ಜುನ್ ಅವ್ರನ್ನ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಹೋಗಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ರು ಅದಕ್ಕೋಸ್ಕರ ಇವತ್ತೇನು ನಿನ್ನೆ ಬಿ ವಿಜೇಂದ್ರಣ್ಣವರು ಮತ್ತೆ ಅಶೋಕ್ ಅಣ್ಣವರು ನಮ್ಮ ಕುಮಾರಣ್ಣವ್ರು ಏನು ಆಗ್ರಹ ಮಾಡಿದ್ದಾರೆ ಇದಕ್ಕೆ ಒಣೆ ಯಾರು ಈ ಕಾರ್ಯಕ್ರಮಗಳನ್ನ ಆ ಬಿಸಿಯಲ್ಲಿ ಒಂದು ಎರಡು ದಿನ ತಡ ಮಾಡಿ ಇಡೀ ಕರ್ನಾಟಕದಲ್ಲಿ ಅಭಿಮಾನಿಗಳನ್ನ ಕರೆದು ಒಳ್ಳೆ ಜಾಗನ್ನ ನೋಡಿ ಪ್ಯಾಲೇಸ್ ಗ್ರೌಂಡ್ ಇನ್ನೊಂದು ಮತ್ತೊಂದು ಜಾಗದಲ್ಲಿ ಇದನ್ನ ಆಯೋಜನೆ ಮಾಡಿ ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು ಸರಿಯಾದಂತ ಪೊಲೀಸ್ ವ್ಯವಸ್ಥೆ ಎಲ್ಲ ಮಾಡಿ ಟಿಕೆಟ್ಗಳನ್ನ ಕೊಟ್ಟು ಈ ಸನ್ಮಾನ ಕಾರ್ಯಕ್ರಮ ನಂಬ್ಕೊಂಡಿದ್ರೆ ಈ ದುರ್ಘಟನೆ ನಡೀತಾ ಇರಲಿಲ್ಲ ಇವತ್ತೇನು ಈ ದುರ್ಘಟನೆ ನಡೆದಿದೆ ಇದಕ್ಕೆ ಅಲ್ಲಿ ಅರ್ಜುನರ್ನ ಯಾವ ರೀತಿ ಅರೆಸ್ಟ್ ಮಾಡಿದ್ರ ಜುಡಿಶಿಯಲ್ ಎನ್ಕ್ವೈರಿ ಕೊಟ್ಟಿರ್ತಕ್ಕಂಥ ಇವರು ಎಲ್ಲಾ ಅವ್ರದೇ ಕೈಗೊಂಬೆಗಳಾಗಿರ್ತಾರೆ ನಾಗಮೋಹನ್ ದಾಸ್ ಅವರು ಯಾವ ರೀತಿ ಜಡ್ಜ್ಗಳನ್ನ ಅವ್ರನ್ನೆಲ್ಲ ಯಾವ ರೀತಿ ಆಟ ಆಡಿಸ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು ಕಾನೂನು ಸಲಹೆಗಾರರು ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜುಡಿಷಿಯಲ್ ಎನ್ಕ್ವರಿ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ ಇದನ್ನ ಉನ್ನತ ಮಟ್ಟದ ತನಿಖೆಗೆ ಕೊಡ್ಲೇಬೇಕು ಮತ್ತೆ ಇದಕ್ಕೆ ನೇರ ಹೊಣೆ ಮುಖ್ಯಮಂತ್ರಿಗಳು ಮತ್ತೆ ಅವ್ರ ಸರ್ಕಾರದ ಸಚಿವ ಸಂಪುಟದಲ್ಲಿ ಇರ್ತಕ್ಕಂತ ಸಚಿವರು ಅವರ ಕುಟುಂಬದವ್ರನ್ನ ಮೆಚ್ಚೋದಕ್ಕೋಸ್ಕರ ಇವತ್ತು ನಮ್ಮ ಕ್ರೀಡಾ ಅಭಿಮಾನಿಗಳು ಇವತ್ತು ಹನ್ನೊಂದು ಜನ ದುರ್ಮಾಣಕ್ಕೆ ಈಡಾಗಿದ್ದಾರೆ ಅವರೇ ಆಗಿರೋದ್ರಿಂದ ಮುಖ್ಯಮಂತ್ರಿಯನ್ನು ಅರೆಸ್ಟ್ ಮಾಡ್ಬೇಕು ಅವ್ರ ಸಂಬಂಧಪಟ್ಟಂತ ಸಚಿವರ್ನು ಅರೆಸ್ಟ್ ಮಾಡ್ಬೇಕು ಇವತ್ತು ಕ್ರಿಕೆಟ್ ಮಂಡಳಿ ಈ ತರ ಮಾಡ್ತು ತರ ಮಾಡ್ತು ಫ್ರೀ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ರೆ ಸರ್ಕಾರ ಏನ್ರಿ ಮಾಡ್ತಾ ಇದ್ರಿ ನೀವು ಮಣ್ ತಿಂತ ಇದ್ರ ಅಂದ್ರೆ ನಿಮ್ ಕೈನಲ್ಲಿ ಈ ಕ್ರಿಕೆಟ್ ಮಂಡಳಿನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ನಿಮ್ಗಿಲ್ವಾ ನೀ ಟಿಕೆಟ್ ಕೊಟ್ರೇ ಐವತ್ ಅರ್ವತ್ ಸಾವಿರ ಜನ ಬಂದು ಅದ್ರಲ್ಲಿ ಇಪ್ಪತ್ತ್ ಸಾವಿರ ಜನ ಟಿಕೆಟ್ ಇಲ್ಲದೆ ವಾಪಾಸ್ ಹೋಗ್ತಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡು ಲಕ್ಷ ಜನ ಬರ್ತಾ ಇದಾರೆ ನೀವು ಫ್ರೀ ಅಂತ ಹೇಳಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಮಾಧ್ಯಮಗಳನ್ನೆಲ್ಲ ಕರೆದು ತಕ್ಷಣನೇ ಆ ಮಂಡಳಿಯವ್ರಿಗೆ ಹೇಳಿ ನೀವು ಅನೌನ್ಸ್ ಮಾಡಿದ್ರೆ ಯಾರು ಬರ್ತಾ ಇರಲಿಲ್ಲ ನೀವು ಫ್ರೀ ಅಂದ ತಕ್ಷಣನೇ ಮನೆಗಳಲ್ಲಿ ಇರ್ತಕ್ಕಂಥ ಒಬ್ಬರು ನೋಡಕ್ ಹೋದವರು ಹತ್ತು ಜನ ಬರ್ತಾರೆ ಅದನ್ನ ನಿಮ್ ಕೈನಲ್ಲಿ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲಾದ್ರೆ ಏನಕ್ಕೆ ನೀವು ವಿಧಾನಸೌಧ ಹತ್ರ ಮತ್ತೆ ಚಿನ್ಸಾಮಿ ಸ್ಟೇಡಿಯಂ ಹತ್ರ ಹತ್ರನು ನೀವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ ಅದಕ್ಕೋಸ್ಕರ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು ರಾಜೀನಾಮೆ ಕೊಟ್ಟು ಈ ತನಿಖೆಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಜುಡಿಷಿಯಲ್ ಎನ್ಕ್ವೈರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಬಿ ವಿಜೇಂದ್ರಣ್ಣ ಅವರು ನಿನ್ನೆ ಅಶೋಕಣ್ಣವರು ಬೋರಿಂಗ್ ಆಸ್ಪತ್ರೆಯಲ್ಲಿ ಹೋದಾಗ ನಮ್ಮ ಏನು ನೊಂದ ಕುಟುಂಬದವ್ರ ಜೊತೆಯಲ್ಲಿ ಮತ್ತೆ ಅವ್ರು ಯಾರ್ಯಾರು ಡೆತ್ ಆಗಿತ್ತು ಅವ್ರನ್ನ ನೋಡಂತ ನೋಡಂತ ಸಂದರ್ಭದಲ್ಲಿ ಮಾತಾಡಿದ್ರು ಜುಡಿಷಿಯಲ್ ಅನ್ನ ಲೆಕ್ಕಾಚಾರದಲ್ಲಿ ಬಂದಾಗ ನಾಗಮೋಹನ್ ದಾಸ್ ಅವರು ಎಲ್ಲಾ ವಿಷಯದಲ್ಲೂ ತಲೆ ಹಾಕೋದ್ರಿಂದ ಪೊಲೀಸ್ ಆಫೀಸರ್ ಗಳು ಯಾರೇ ದುರ್ಮಾಣ ಹೊಂದಿದ್ರು ಅದರದೆಲ್ಲ ರಿಸಲ್ಟ್ ಏನ್ ಬಂದಿದೆ ಅಂತೇಳಿ ನಾವೆಲ್ಲ ನೋಡಿದೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಯುತವಾಗಿ ನಾಗಮೋಹನ್ ದಾಸ್ ಸಿ ಸಿಎಂ ಅವ್ರದ್ದು ಈ ಲೋಕಾಯುಕ್ತದ್ದು ಯಾವ ತರ ಮಾಡಿದ್ರೆ ಆ ಲೆಕ್ಕಾಚಾರದಲ್ಲಿ ಇದಾಗೋದ್ ಬೇಡ ಅಷ್ಟೇ ನಮ್ಮ ಆಸೆ